ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅಶು. ಸರ್ ನಮಸ್ಕಾರ, ನನ್ನ ಹೆಸರು ಅಶು ಅಂತ. ನಿಮ್ಮ ಹೆಸರು ಸರ್?
ಸರ್ ಮಾದೇವ್ ಅಂತ ಸರ್.
ಹಾಂ ಸರ್, ಎಷ್ಟು ವರ್ಷದಿಂದ ವ್ಯವಸಾಯ ಮಾಡ್ತಿದ್ದೀರಾ ಸರ್?
ನಾವು ಒಂದು 30 ವರ್ಷ ಆಗದೆ ಸರ್. ಬರೀ ವ್ಯವಸಾಯನೇ ಮಾಡೋದು, ನಾವು ಇನ್ನೆಲ್ಲೂ ಹೋಗಲ್ಲ.
ಹೌದಾ? ಹಾಂ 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 ಹಾಂ.
ಬರೀ ವ್ಯವಸಾಯ ಬಿಟ್ರೆ ಇನ್ಯಾವ ಕೆಲಸ ಯಾವ ಬರೀ ಆರಾಮನೆ ಸರ್.
ಹೌದಾ?
ನಮ್ದು
ಇದು ಯಾವ ಭತ್ತ ಸರ್ ಇದು?
ಸ್ನೇಹಿತರೆ, ಮಹಾದೇವ್ ಅವರು ಮೂಲತಃ ರೈತರು.
ಇದು ಜ್ಯೋತಿ ಸರ್, ಜ್ಯೋತಿ.
ಇದು ಯಾವ್ಯಾವ ಮಾರ್ಗದಲ್ಲಿ ನೀವು ಇದೆಲ್ಲ ಕಟಾವು ಮಾಡ್ತೀರಾ?
ಇವರು ನಿಮಗೆ ಭತ್ತದ ಕಟಾವು ಮಾಡೋದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ.
ಯಾವ್ಯಾವ ಥರ ಇದೆ?
ಜನಗಳು ಕೂದ್ರೆ ಕುಳ್ಳಲ್ಲಿ ಕಟಾವ್ ಮಾಡ್ಬೇಕು ಸರ್.
ಹಾಂ
ಮಿಷಿನ್ಲಾದ್ರೆ ಮಿಷಿನ್ ಕೂದ್ಬಿಟ್ಟು ಅದು ಭತ್ತ
ಹಾಂ
ಸುರಿತಿಯಲ್ಲಿ ಕಟ್ ಮಾಡ್ಬಿಟ್ಟು, ಈ ಜನ ಕಟ್ ಮಾಡಿದ್ರೆ ಹಿಂಗೆ ಕಟ್ ಮಾಡ್ಬಿಟ್ಟು ಹೊರ ಕಟ್ಬಿಟ್ಟು ಬಡ್ದು ಮತ್ತೆ ತೂರಿ ಮತ್ತೆ ಮೂಟ ತುಂಬಿ ಇದು ಮಾಡ್ಬೇಕು ಸರ್.
ಹಾಂ ಹಾಂ ಹಾಂ. ಹ್ಮ್ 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 ಹ್ಮ್. ಓಕೆ. ಹ್ಮ್. ದನ ಕಟ್ ಮಾಡಿದ್ರೆ ಹೀಗೆ, ಮಿಷಿನಲ್ಲಿ ಕಟಾವ್ ಮಾಡಿದ್ರೆ ಅದೆಲ್ಲ ಯಾವ ತರ?
ಮಿಷಿನ್ಲಾದ್ರೆ ಸರ್ ಇದು ಪ್ಯಾಡ್ ಮಿಷಿನ್ ತಂದ್ರೆ ಕುಳ್ಳಲ್ಲಿ ಕೂದ್ಬಿಟ್ಟು ಹೊರ ಕಟ್ಬಿಟ್ಟು ಪ್ಯಾಡ್ ಮಿಷಿನ್ಗೆ ಹಾಕ್ಬೇಕು.
ಹಾ ಹಾ.
ಇಲ್ಲ ಅಂದ್ರೆ ದೊಡ್ಡ ಮಿಷಿನ್ ಕೂಯಿಸಿದ್ರೆ ಸುಮ್ ಕೂಯಿಸ್ಬಿಟ್ಟು ಬರೀ ಭತ್ತ ಒಂತ ಸುರಿತ ಸುರಿಸ್ಕೋಬೇಕು, ಹುಲ್ಲು ಗೋರ್ಕೋಬೇಕು,
ಹ್ಮ್ ಹ್ಮ್. ಓಕೆ ಓಕೆ. ಹಾ ಹಾ.
ಜೊತೆಗೆ
ಮನೆಗೆ ತಗೋಬೇಕು.
ಇದು ಯಾವ ರೀತಿ ಸರ್ ಕಟ್ ಮಾಡೋದು ಹೇಗೆ ತೋರಿಸ್ಕೊಡಿ, ನನಗೂ ಹೇಳ್ಕೊಡಿ.
ಭತ್ತದ ಕಟಾವು ಮಾಡೋದು ಹೇಗೆ ಅಂತ ಸ್ವತಃ ಮಾಡಿ ತೋರಿಸ್ತಾರೆ.
ನಾನು
ನೋಡಿ ಸರ್, ಹಿಂಗೆ ಸರ್, ಹಿಂಗೆ ಸರ್,
ನನಗೂ ವ್ಯವಸಾಯದಲ್ಲಿ ಬಹಳ ಆಸಕ್ತಿ ಇರೋದ್ರಿಂದ ನಾನು ಇವರ ಜೊತೆಗೆ ಸೇರಿ ಕಟಾವು ಮಾಡಿದೆ.
ಹಿಂಗೆ ಕಟ್ ಮಾಡೋದು ಸರ್. ಹಿಂಗೆ ಹಿಡ್ಕೋಬೇಕು. ಹಾ, ಈ ತರ ಕಟ್ ಮಾಡ್ಬೇಕು ಸರ್.
ಬಹಳ ಒಳ್ಳೆಯ ಅನುಭವ ಆಯಿತು.
ಕರೆಕ್ಟಾಗಿ ಮಾಡ್ತಿದ್ದೀನಾ?
ಹಾ ಸರ್, ಹಾ ಸರಿ, ಈ ತರ ಕಟ್ ಮಾಡ್ಬೇಕು ಸರ್.
ನೀವು ಸಿಕ್ಕಾಪಟ್ಟೆ ಫಾಸ್ಟ್ ಇದ್ದೀರಾ ನೋಡಿ ಸರ್. ಏನಾದ್ರು ತಪ್ಪು ಮಾಡ್ತಿದ್ದೀನಾ?
ತಪ್ಪಿಲ್ಲ ಸರ್, ಕುಯ್ರಿ ಸರ್, ಕುಯ್ಬೋದು.
ಒಂದಷ್ಟು ಬಿಟ್ಬಿಟ್ಟು ಕುಯ್ಬೇಕಲ್ವಾ?
ಅಯ್ಯೋ ಹೌದು ಸರ್.
ಚೂರು ಬಿಟ್ಟಿರ್ಬೇಕು. ಸರ್ ಎಷ್ಟು ದಿನ ಇರುತ್ತೆ ಸರ್ ಇದೆಲ್ಲ? ನೀವು ನಾಟಿ ಹಾಕಿ ಎಷ್ಟು ದಿನ ಆದ್ಮೇಲೆ ಬರುತ್ತೆ ಸರ್ ಇದೆಲ್ಲ?
ಇದು ಸರ್
ಹಾ
ಈ ಜ್ಯೋತಿ ಮಿಲಿಲ್ಲಂಗಾದ್ರೆ 90 ದಿನ ಸರ್.
ಹಾ.
ಸಣ್ಣ ಬತ್ತಿ ಆದ್ರೆ ಸರ್ 110 ದಿನ, 15 ದಿವಸ ಸರ್.
Okay okay.
ಸಣ್ಣದಾದ್ರೆ ಸರ್, ಸಣ್ಣ ಭತ್ತ ಆದ್ರೆ ಇದು ದಪ್ಪ ಸರ್.
ಇದು ದಪ್ಪದ ಇದು?
ಜ್ಯೋತಿ ಮಿಲಿಲಂಗ 64 ಆದ್ರೆ ಸರ್ 90 ದಿನ ಸರ್.
ಹಾ.
ಇದು ಕಟಾವ್ ಕಟಾವ್ ಸರ್, ಕಟಾವ್ ಮಾಡ್ಬೇಕು, ಕಟ್ ಮಾಡ್ಬೇಕು.
90 ದಿನ ಆದ್ಮೇಲೆ ಅದೇ ನೀವೇ ಈ ತರ ಎಲ್ಲ ಮಾಡ್ತೀರಾ? ಮಿಷಿನ್ಗೆ ಹಾಕಲ್ಲ, ಕೈಯಲ್ಲೇ ಕುಯ್ಯೋದು?
ಇಲ್ಲ ಸರ್, ಕೈಯಲ್ಲೇ ಕುಯ್ಕತ್ತೀನಿ ಸರ್.
ಜಾಸ್ತಿ ಮಿಷಿನ್ ಬಿಡಿಸ್ತೀವಿ ಸರ್.
ಜಾಸ್ತಿ ಇದ್ರೆ?
ಒಂದು 2 ಎಕರೆ, 3 ಎಕರೆ, 4 ಎಕರೆ ಇದ್ರೆ.
ಹಾಂ ಹಾಂ
ಇದೇನು ಒಂದು 4 ಪಾತಿ 5 ಪಾತಿ ಆದ್ರೆ ಕೈಲಿ ಕಟ್ ಮಾಡ್ಕೊತೀವಿ ಸರ್.
ಅದೇ ಕಡಿಮೆ ಇದ್ರೆ ಕೈಯಲ್ಲೇ ಮಾಡ್ತೀರಾ, ಇಲ್ಲ ಅಂದ್ರೆ ಮಿಷಿನು?
ಹಾಂ ಹೌದು ಸರ್.
ಎಷ್ಟು ಜನ, ಒಂದು 4-5 ಜನ ಮಾಡ್ತೀರಾ ಯಾರು ನೀವು ಒಬ್ರೇನಾ?
ಒಂದು 6 ಸೀಟ್ 7 ಸೀಟ್ ಬೇಕು ಸರ್.
ಒಂದು ಎಕರೆಗಾ?
ಒಂದು ಎಕರೆಗೆ ಒಂದು 8 ಸೀಟ್ ಸರ್.
ಹಾಂ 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 ಓಕೆ. ಇದರಲ್ಲಿ ಯಾವ್ಯಾವ ಥರ ಭತ್ತ ಬರುತ್ತೆ ಸರ್ ಇದರಲ್ಲಿ?
ಇದರಲ್ಲಿ ಸರ್
ಹಾಂ
64 ಮಿಲಿಲಾಂಗು, ಜ್ಯೋತಿ,
ಹಾಂ ಜ್ಯೋತಿ. ಹಾಂ,
ಆಮೇಲೆ ಮೀನಾಕ್ಷಿ,
ಒಂದೊಂದು ಒಂದೊಂದು ಟೈಮ್ ಬರುತ್ತಾ ಅದು?
ಇಲ್ಲ ಒಳ್ಳೆ ಎಲ್ಲ ಒಂದು 20 ಚಿನ್ನ ಹೆಚ್ಚು ಕಮ್ಮಿ ಒಟ್ಟಿಗೆ ಬರ್ತವೆ ಸರ್.
ಹಾಂ ಹಾಂ.
ಆಮೇಲೆ ಒಂಟ್ಕಡ್ಡಿ ಜಯ.
ಗೆಳೆಯರೇ, ನಾವು ಈ ವಿಡಿಯೋ ಮಾಡೋದರ ಮೂಲ ಉದ್ದೇಶ ಏನಪ್ಪ ಅಂತಂದರೆ, ಯುವಕರು ನಿರುದ್ಯೋಗದಿಂದ ಬಳಲಬಾರದು, ಈ ಕೃಷಿಯಲ್ಲಿ ಉದ್ಯೋಗ ಸೃಷ್ಟಿಯಾಗಲಿ, ಜೊತೆಗೆ ಇಂತಹ ಯುವಕರಿಗೆ ಮಾಹಿತಿಯ ವಿಡಿಯೋ ಸುಲಭವಾಗಿ ಸಿಗಲಿ ಅನ್ನೋದು ನಮ್ಮ ಮೂಲ ಉದ್ದೇಶವಾಗಿದೆ. ಧನ್ಯವಾದಗಳು. ಶುಭ ದಿನ.